ಸತ್ತಿದ್ದಕ್ಕೆ ಗಿಡ ಹಚ್ಚೋದು ಬೇಡ, ಇರು ಒಬ್ಬ ಮಗಳು ತೀರ್ಕೊಂಡ್ಲಲ್ಲ, ನನ್ನ ಮಗಳು ಸತ್ತಿದ್ದಕ್ಕೆ ಗಿಡ ಹಚ್ಚೋದು ಬೇಡ. ಇನ್ನು ಮೇಲೆ ನಮ್ಮ ಊರಾಗ ಯಾವ ಹೆಣ್ಣು ಮಗು ಹುಟ್ಟತೈತಿ, ಹೆಣ್ಣು ಮಗು ಹುಟ್ಟಿದ್ರೆ ಅಕ್ಕಿ ಹೆಸರಲ್ಲೇ 111 ಗಿಡ ಹಚ್ಚಬೇಕಂತ ಸಂಕಲ್ಪ ಮಾಡುತ್ತೆ. ಅದು ಮಕ್ರಾನಂತೀವಿ, ಮಾರ್ಬಲ್ ಬರ್ತೈತಲ್ಲ, ಎಲ್ಲ ಗಣಿಗಾರಿಕೆ ನಡೆದು ವಾತಾವರಣ ಕೆಟ್ಟಿತ್ತು. ಇವ ಏನ್ ಮಾಡ್ದ ಶ್ಯಾಮ್ ಸುಂದರ್ ಪಾಲಿವಾಲ್ ಅಂದ್ರ, ಯಾರೇ ಆ ಹಳ್ಳಿಯೊಳಗ ಮಗು ಹೆಣ್ಣು ಮಗು ಹುಟ್ಟಿತು ಅಂದ್ರ 111 ಗಿಡ, ಮತ್ತ ಅವ್ರಪ್ಪ 11,000 ರೂಪಾಯಿ ಕೊಡ್ಬೇಕು, ಊರಾನ ಹಿರಿಯರೆಲ್ಲ ಕೂಡ್ಸಿ 21,000 ಅಂದ್ರೆ 31,000 ರೂಪಾಯಿ ಆ ಹೆಣ್ಣು ಮಗುವಿನ ಹೆಸರಲ್ಲೇ ಹುಟ್ಟಿದ ದಿವ್ಸ ಇಡ್ತಾರೆ ಈಗೂ. ಆಮೇಲೆ ಗಿಡ ಹಚ್ಚಿದ್ರು. ಎಷ್ಟು ಗಿಡ ಬೆಳೆದು ಅಂದ್ರೆ ನಿಮ್ಗೆ ಆಶ್ಚರ್ಯ ಅನಿಸ್ತೈತಿ. ಇವತ್ತು ಸುಮಾರು 4 ಲಕ್ಷ ಗಿಡ ಬೆಳೆಸ್ಯಾರ. ಪದ್ಮಶ್ರೀ ಪ್ರಶಸ್ತಿ ಬಂತವ್ರಿಗೆ ಕರ್ನಾಟಕ ಸರ್ಕಾರ. ಈಗ ನಮ್ಮಲ್ಲಿ ರಕ್ಷಾಬಂಧನ ಮಾಡ್ತೀವಿಲ್ಲ, ಕೈ ಕಟ್ತೀವಿ. ಅಲ್ಲಿ ಆ ಊರಾಗ ರಕ್ಷಾಬಂಧನ ಇಲ್ಲ. ರಕ್ಷಾಬಂಧನ ಬಂದ ದಿವಸ ವೃಕ್ಷಾಬಂಧನ ಮಾಡ್ತಾರ. ವೃಕ್ಷಗಳಿಗೆ ಹೋಗಿ ರಾಖಿ ಕಟ್ತಾರ ಅಲ್ಲೆಲ್ಲ ವೃಕ್ಷಾಬಂಧನ. ನಾವು ಪರಮಾತ್ಮ ನಮಗೆ ಒಲಿಬೇಕಂತ ತಿಳ್ಕೊಂಡು ಲಕ್ಷ ದೀಪಗಳಿಂದ ಪೂಜಾ ಮಾಡ್ತೀವಿ. ಪರಮಾತ್ಮ ಒಲಿಬೇಕಾದ್ರ ಲಕ್ಷ ದೀಪಗಳಿಂದ ಪೂಜಾ ಮಾಡುವುದಲ್ಲ, ವೃಕ್ಷ ದೀಪಗಳಿಂದ ದೇವರನ್ನ ಆರಾಧಿಸಬೇಕು. ಈ ಪ್ರಕೃತಿಯನ್ನು ಆರಾಧಿಸಬೇಕಾಗ್ತೈತೆ ಮನುಷ್ಯ. ವೃಕ್ಷ ದೀಪಗಳು ಬೇಕು. ಅದಕ್ಕೆ ಮನುಷ್ಯ ಸ್ವಾರ್ಥಿಯಾಗಿ ಬದುಕುವುದಲ್ಲ, ಈ ಜಗತ್ತಿನಲ್ಲಿ ಒಂದಿಷ್ಟು ನಿಸ್ವಾರ್ಥದಿಂದ ಬದುಕಬೇಕಾಗ್ತೈತಿ. Nation first, I am last. Nation first, self last. ಇದು ಬೇಕಲ್ಲ. ಸ್ವಾರ್ಥದ ಎದುರಿಗೆ ಬದುಕಲಿಕ್ಕೆ ಸಾಧ್ಯ ಐತೆ? ಸ್ವಲ್ಪ ಕಷ್ಟ ಸುಖ ಬರ್ತಾವ, ತಡ್ಕೊಳ್ಳೋ ಶಕ್ತಿ ಕೊಡು. ಸ್ವಲ್ಪ ಸ್ವಾರ್ಥ ಮುಂದೆ ಬರ್ತೈತಿ, ತಡ್ಕೊಳ್ಳೋ ಶಕ್ತಿ ಕೊಡು ಭಗವಂತನೇ. ನಮ್ಮೆಲ್ಲರ ಅಪೇಕ್ಷೆ ಐತಿ. ಇಲ್ಲಿ ಏನಂತೀವಿ ಅಂದ್ರೆ, ನಮ್ಗೆ ಒಟ್ಟ ಯಾರೂ ಸೇರವಲ್ರು ನೋಡ್ರಿ ಅಂತೀವೇ ಇಲ್ಲ. ನಾವು ನಮಗ್ ಕಂಡ್ರೆ ಒಟ್ಟ ಯಾರಿಗೆ ಸೇರಿಕಾಗಲ್ಲ, ನಮ್ಗೆ ಯಾರೂ ಮಾತಾಡ್ಸಲ್ಲ. ನಮಗೆ ಏನ್ ರೂಢಿ ಬಿದ್ದೈತಿ ಅಂದ್ರೆ ಮಂದಿ ಮಾತಾಡಿಸ್ಬೇಕು, ಮಂದಿ ಸೇರಬೇಕು. ನಮಗ್ ದುಃಖ ಯಾಕಾಗೈತಿ ಅಂದ್ರ, ನಾನು ಇನ್ನೊಬ್ಬರ ಹತ್ರ ಹೋಗಿ ಭಿಕ್ಷುಕಾಗಿನ. ನನ್ನ ಹೃದಯ ತುಂಬಬೇಕಾದ್ರೆ ನೀವು ನನ್ನನ್ನು ಪ್ರೀತಿಸಬೇಕು ಅಂತ ಇನ್ನೊಬ್ಬರ ಮನೆ ಮುಂದೆ ಹೋಗಿ ನಿನ್ನ ಭಿಕ್ಷಾ ಪಾತ್ರೆ ತಗೊಂಡು ನಿಂತ್ರ ಅವ್ರೇನು ಭಿಕ್ಷಾ ಹಾಕ್ತಾರೇನು? ದೇವ್ರು ಏನು ಕೊಟ್ಟಾನ ಅಂದ್ರೆ ಇನ್ನೊಬ್ಬರ ಮನೆ ಮುಂದೆ ಪ್ರೇಮದ ಭಿಕ್ಷಾ ಹಿಡ್ಯಾಕ್ ಹೋಗಬೇಡ. ನಿನ್ನ ಹೃದಯದೊಳಗೆ ಎಷ್ಟು ಪ್ರೇಮ ಮಾಡಿದ್ರು ಖಾಲಿ ಆಗ್ಲಾರ್ದ ಅಕ್ಷಯ ಪಾತ್ರೆ ಕೊಟ್ಟೇನಿ. ಕೇಳಿ ಭಿಕ್ಷುಕನಾಗೋದಕ್ಕಿಂತ ಇನ್ನೊಬ್ಬರಿಗೆ ಪ್ರೇಮ ಮಾಡಿ ದಾನಿ ಆಗುವಂತ ದೇವ್ರ ಎದೆಗ ಪ್ರೇಮ ತುಂಬುತ್ತ. ನಾವೆಲ್ಲರೂ ಭಿಕ್ಷುಕರಷ್ಟೇ. ಇಲ್ಲಿ ಏನು ಕೇಳ್ತೀವಿ, ಭಿಕ್ಷುಕರು. ಭಿಕ್ಷುಕರ ಚಲೋ, ಇನ್ನೂ ಅವ್ರು ಬೆಸ್ಟ್. ಅವ್ರು ಅವ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ನಂತ ಭಿಕ್ಷುಕ, ಅವ ಬಿಟ್ಟನಂತ. ಒಂದ್ ದಿವ್ಸ ನಿಮ್ ಬ್ಯಾಡಗಿ ಬಸ್ ಸ್ಟ್ಯಾಂಡ್ನಾಗ ಕಂಡಂತ. ಅವ ಕೇಳ್ದೊಬ್ಬ, ಅಲ್ಲೋ ಇಷ್ಟು ದಿವ್ಸ ಬ್ಯಾಡಗಿ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ದೆಲ್ಲ ಯಾಕೆ ಬಿಟ್ಟು? ಇಲ್ಲ ಈಗ ಬಿಟ್ಟಿವಿ ನಾವು ಅದನ್ನು. ಯಾಕೆ ಬಿಟ್ಟೆ? ಇಲ್ಲ ನಮ್ಮ ಮಗಳ ಮದುವೆ ಆಯ್ತು ಅದಕ್ಕೆ ಬಿಟ್ಟೆ. ಅಲ್ಲ ಮಗಳ ಮದುವೆ ಆದ್ರೆ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಯಾಕೆ ಬಿಡ್ಬೇಕು? ಇಲ್ಲ ನಮ್ಮ ಮಳೆಯನಿಗೆ ವರದಕ್ಷಿಣೆ ಯಾಕೆ ಕೊಟ್ಟಿವಿ ಅದನ್ನ ನಾವು ಅಂತ. ಎಲ್ಲರೂ ಭಿಕ್ಷುಕರಷ್ಟೇ, ನಾವು ಪ್ರೇಮ ಭಿಕ್ಷುಗಳು. ಒಂದು ಹುಡುಗ ಒಂದು ಹುಡುಗಿಯನ್ನು ಪ್ರೀತಿಸ್ತಿದ್ದ. ಒಂದು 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 ಗುಡಿ ಮುಂದೆ ಕುಂತಿದ್ದ, ಭಿಕ್ಷೆ ಬೇಡ್ತಿದ್ದ ಅವನು. ಬೇಡುವಾಗ ಎಲ್ಲರೂ ಕೇಳಿದ, ಗುಡಿ ಮುಂದೆ ಏನು ಅವ್ರು ಹಾಕಿದಷ್ಟು ತಗೋಬೇಕಾ? ಇವ ಏನು ಕೇಳ್ತಿದ್ದಂದ್ರೆ ನಮ್ಗೆ 10 ರೂಪಾಯಿ ಹಾಕ್ರಿ, 10 ರೂಪಾಯಿ ಹಾಕ್ರಿ ಅಂತಿದ್ದೆ. ಅವ ಒಬ್ಬ ಅಲ್ಲೋ ಭಿಕ್ಷುಕರು ಕೊಟ್ಟಷ್ಟು ತಗೋಬೇಕು, 10 ರೂಪಾಯಿ ಹಾಕಿ. ಇಲ್ಲ ನಾವು ಪ್ರೀತಿ ಮಾಡಿವಿ ಅಂತ. ಅವ ಅಂದ, ಮೊದಲೇ ಭಿಕ್ಷುಕದಿ ಮತ್ತೆ ಪ್ರೀತಿ ಮಾಡಿಯ? ಇಲ್ಲ ಅವ್ರಿಗೊಂದು 10 ರೂಪಾಯಿ ಸಿಮ್ ಹಾಕಿಸ್ಬೇಕಾಗೈತಿ ನಾವು. ಎದಕ್ಕ? ನಮ್ಮ ಪ್ರೀತಿ ಮಾಡಿದವ್ರ ಜೊತೆಗೆ ಮಾತಾಡ್ಬೇಕು. ಅವ ಅಂದ, ಮೊದಲೇ ಭಿಕ್ಷುಕದಿ ಮತ್ತೆ ಮೊಬೈಲಿಗೆ 10 ಸಿಮ್ ಹಾಕ್ಬೇಕು, 10 ರೂಪಾಯಿ ಸಿಮ್ಮಿಗೆ ಹಾಕ್ಬೇಕು, ಭಿಕ್ಷುಕಾಗಿ ಪ್ರೀತಿ ಮಾಡಿಯಾ ಅಂತ. ಇಲ್ಲ ನಾವು ಭಿಕ್ಷುಕರಾಗಿ ಪ್ರೀತಿ ಮಾಡಿಲ್ಲ, ಅವ್ರಿಗೆ ಪ್ರೀತಿ ಮಾಡಿದ್ಮೇಲೆ ಅವ್ರು ನಮ್ಗೆ ಭಿಕ್ಷುಕರು ಮಾಡ್ಯಾರ, ಅವ್ರು ಮಾಡಿದ್ದಕ್ಕಾಗಿ ನಾವಿಲ್ಲ. ಎಲ್ಲರೂ ಭಿಕ್ಷುಕರೇ. ಆದ್ರೆ ರವೀಂದ್ರ ಏನಂತಾನ, ಒಂದ್ ಸ್ವಲ್ಪ ನಿನ್ನ ಎದೆಯಾಗ ಏನೈತಿ ಜಗತ್ತಿಗೆ ಹಂಚಿ ಹೋಗೋ ಇಲ್ಲಿ. ಏನು ದೇವರು ಕೊಟ್ಟಾನ, ಅನ್ನ ಕೊಟ್ರ ಅನ್ನ ಹಂಚಿ ಹೋಗು, ವಿದ್ಯೆ ಕೊಟ್ರ ವಿದ್ಯೆ ಕೊಟ್ಟು ಹೋಗು, ಸಂಪತ್ತು ಕೊಟ್ಟಿದ್ರ ಸಂಪತ್ತು ಹಂಚಿ ಹೋಗು, ಸಂಪತ್ತಿಲ್ಲ ಅಂದ್ರೆ ಶಕ್ತಿ ಕೊಟ್ಟಿದ್ರೆ ಶ್ರಮ ಮಾಡಿ ಹೋಗು, ಶ್ರಮದಾನ ಮಾಡಿ ಹೋಗು. ಏನು ದೇವರ ಗುಡಿ ಮ್ಯಾಲ ಇದ್ದಾವ ಬಂಗಾರದ ಕಳಸ ಏರಿಸಿರಬಹುದು, ಅವನ ಭಕ್ತಿ ದೊಡ್ಡದಂತಲ್ಲ. ಇಲ್ಲದ ಗುಡಿ ಮುಂದಿನ ಕಸ ಹೊಡೆದ ಅವನ ಭಕ್ತಿನೂ ಬಹಳ ದೊಡ್ಡದು. ಶಕ್ತಿ ಸಮರ್ಪಣೆ ಮಾಡ್ಯಾನಲ್ಲ. ಕಲಿಯುವುದು ಏನು ಕೊಟ್ಟಾನ ಅದನ್ನು ಸಮರ್ಪಣೆ ಮಾಡುದು. ನೇತ್ರದಾನ ಮಾಡ್ಯಾರ, ನೇತ್ರದಾನ ಮಾಡ್ಯಾರ, ನೇತ್ರದಾನ ಮಾಡ್ಯಾರ ಇಲ್ಲ, ಅನ್ನದಾನ ಮಾಡ್ಯಾರ, ಅಂಗಾಂಗದಾನ ಮಾಡ್ಯಾರ, ರಕ್ತದಾನ ಮಾಡ್ಯಾರ.
ಕಾಲ ಹಂಗಾನ ಹಂಗಾನಂದ್ರ
ಎಷ್ಟು ಮಂದಿ ರಕ್ತದಾನ ಮಾಡಿಲ್ಲ? ಹುಡುಗರು ಮದುವೆಕ್ಕಿಂತ ಮೊದಲು ಮಾಡಿರ್ತಾರೆ ರಕ್ತದಾನ.
Full body.
ಮದುವೆ ಆದ್ಮೇಲೆ ಹೋದ್ನಂತಿವ ರಕ್ತದಾನ ಮಾಡಕ್. ಅವಾಗ ಅವ ಹೇಳ್ದ, ನಿಮಗ್ ತೋಳದಲ್ಲಿ ಈಗ ಹೀರಿರ್ತಾರ ಅವರು, ಈಗ ಬೇಡ, ಮೊದಲಷ್ಟ before marriage, not after marriage. ಮತದಾನ ಅಂತ ಕೇಳಿರಿ ನೀವು ಶಬ್ದ ಮತದಾನ. ನೀವು ಅನ್ನದಾನ ಮಾಡಿರಿ, ವಿದ್ಯಾದಾನ ಮಾಡಿರಿ, ಶ್ರಮದಾನ ಮಾಡಿರಿ, ಎಲ್ಲ ಸಂಪತ್ತು ದಾನ ಮಾಡಿರಿ. ಇನ್ನೊಂದು ಮತದಾನ. ಈ ಉಳಿದ ದಾನಗಳು ಹೆಂಗದವ ಅಂದ್ರೆ ಆ ದಾನ ಮಾಡಿದ ಮೇಲೆ ಫಲ ಬರ್ತಾವ. ಆದ್ರೆ ಮತದಾನ ಹೆಂಗಂದ್ರೆ ಮೊದಲ ಫಲ ಸಿಗತೈತಿ, ಆಮೇಲೆ ದಾನ ಮಾಡ್ತೀರಿ ನೀವು. ಇದು ಮತದಾನ ನಿಮ್ಮದು.
ಅಂತ.
ಹ್ಯಾಂಗ ದೇಶ ಕಟ್ಟೋದು?
ಕೋಟ್ ಅಂತ.
ಇಷ್ಟೆಲ್ಲ ದಾನಗಳ ಫಲ ಏನು ಅಂದ್ರೆ, ಇಷ್ಟೆಲ್ಲ ದಾನಿ ಯಾಕಾಗಬೇಕು ಜಗತ್ತಿನೊಳಗಂದ್ರೆ, ಇದು ಯಾಕೆ ಬೇಕು ಅಂದ್ರೆ ಸಮಾಧಾನಕ್ಕಾಗಿ ಮಾಡಬೇಕು ಮನುಷ್ಯ. ಸಮಾಧಾನವೇ ಯೋಗ. ಸಮಾಧಾನ ಸಿಗತೈತಿ ಜಗತ್ತಿನೊಳಗೆ.
Give me the strength to raise my mind high above the daily trifles. ಭಗವಂತನೇ, ಈ ಮನಸ್ಸೈತಲ್ಲ, ಸಣ್ಣ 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 ವಿಷಯಗಳಿಗೆ ಪ್ರತಿನಿತ್ಯ ಸೋಲಕತ್ತೈತೆ ಭಗವಂತನೇ. ಒಂದ್ ಸ್ವಲ್ಪ ಶಕ್ತಿ ಕೊಡು ಈ ಮನಸ್ಸಿಗೆ, ಸಣ್ಣ ಸಣ್ಣ ವಿಷಯಗಳಿಗೆ ಈ ಮನಸ್ಸು ಸೋಲಕತ್ತೈತೆ ದೇವರೇ. ನಾವ್ ಎಷ್ಟೋ ಮಕ್ಕಳು ನೋಡ್ತೀವಿ ಇಲ್ಲಿ, ಎಷ್ಟೋ ಸಣ್ಣ ಸಣ್ಣ ವಿಷಯಗಳಲ್ಲಿ IPL ಆಡಿ ಸೋತ ಮಕ್ಕಳು ಎಷ್ಟು ಮಂದಿ ಇದಾರೆ. ಸೋತಾರಲ್ಲಿ ಎಷ್ಟು ಮಕ್ಕಳು IPL ಆಡಿ ಸೋಲಾಕತ್ತಾರ. ಎಷ್ಟು ಮನೆ, ಎಷ್ಟು ಕೋಟಿ ಕೋಟಿ ಸಾಲ ಮಾಡಿದ ಮಕ್ಕಳು ಸುಮ್ಮನೆ IPL ಆಡಿ. ಅಂದ್ರೆ ಯಾವ ವಯಸ್ಸಿನಲ್ಲಿ ತಂದೆ ದುಡಿದು ತಂದೆ ತಾಯಿಗೆ ಹೆಗಲು ಕೊಡಬೇಕಾಗಿತ್ತೋ, ತಂದೆ ತಾಯಿ ಭಾರ ಕಡಿಮೆ ಮಾಡುವ ಮಕ್ಕಳೇ ತಂದೆ ತಾಯಿ ಹೆಗಲಿಗೆ ಭಾರ ಆದಾಗ ಮುಪ್ಪಿನ ತಂದೆ ತಾಯಿಗಳ ಗತಿ ಏನಾಗ್ತದೆ ಹೇಳಿ. ದೀಪಾವಳಿ ಮಾಡ್ತೀವಿಲ್ಲ ನಾವು. ನಮ್ಮ ದೀಪಾವಳಿ ಹೆಂಗೆ ಸೆಲೆಬ್ರೇಷನ್ ಅಂದ್ರ, ಬೆಳಿಗ್ಗೆ ಊಟಕ್ಕ ಮಾವಿನ ಎಲೆ ಕಟ್ತೀವಿ, ಬೆಳಿಗ್ಗೆ ಊಟಕ್ಕೆ ಮಾವಿನ ಎಲೆ, ಮಧ್ಯಾಹ್ನ ಊಟಕ್ಕೆ ಬಾಳೆ ಎಲೆ, ರಾತ್ರಿ ಆಟಕ್ಕೆ ಇಸ್ಪೆಟ್ಟೆಲಿ. ಇದು ನಮ್ಮ ದೀಪಾವಳಿ. ಮುಂದೆ ಲಕ್ಷ್ಮಿ, ಅದ್ರ ಮುಂದೆ ಆಟ. ಆಕಿ ಲಕ್ಷ್ಮಿ ಅಂತಾಳ, ಇವತ್ತೊಂದ್ ದಿವ್ಸ ಆಟ ನಡಿತೈತಿ, ಆದ್ರೆ ದಿವ್ಸ ಹಿಂಗ ಆಡ್ಕೊಂತ ಹೋದೆ ಅಂದ್ರೆ ದೀಪಾವಳಿ ಅಲ್ಲೋ ದಿವಾಳಿ ಆಗತ್ ನಿಂದಂತ ಆಕೆ ಅಂತಾಳ ಆಕಿ ಲಕ್ಷ್ಮಿ. ಅದಕ್ಕೆ ಆಕಿ ನಮಗೆ ಏನ್ ಹೇಳಾಳ ಲಕ್ಷ್ಮಿ ಅಂದ್ರ, ಏನ್ ಒಂದ್ ಸ್ವಲ್ಪ ಆಡಿಯಪ್ಪ ಹೊರಗೆ ಹೋಗ ಅಷ್ಟ, ಖಾಯ ಮಾಡ್ಕೊಂತ ಹೋದ್ರ ದಿವಾಳಿ ಆಗ್ತಿ. ಇದನ್ನ ಆಡೋದು ಬಿಟ್ಟು ಬಿಟ್ರ ನಿನ್ನ ಮನ್ಯಾಗ ಪ್ರತಿನಿತ್ಯ ದೀಪಾವಳಿ ಆಗ್ತಿತ್ತು. ದೀಪಾವಳಿ ವರ್ಷಕ್ಕೊಮ್ಮೆಲ್ಲ ಮಾಡೋದು. ನಾವೇನಂತೀವಿ, ಲಕ್ಷ್ಮಿ ಮುಂದೆ ದೀಪ ಹಚ್ಚಿ ಅಂತೀವಲ್ಲ, ಲಕ್ಷ್ಮಿ ದೀಪ ಆರಬಾರ್ದು, ಲಕ್ಷ್ಮಿ ಮುಂದೆ ದೀಪ ಹಚ್ಚ್ರಂತೀವಿ. ಲಕ್ಷ್ಮಿ ಅಂತಾಳ, ನೀನು ಆಡೋದು ಬಿಟ್ಟು ಬಿಡು, ನಿನ್ನ ಮನ್ಯಾಗಿನ ದೀಪ ಆಗಿ ಜಗಲಿ ಮೇಲೆ ಇರ್ತೀನಿ, ನಾನು ಹೊರಗೆ ಹೋಗುದಿಲ್ಲ ಅಂತ ಆಕೆ ಅಂತ. ಲಕ್ಷ್ಮಿ ಹೊರಗೆ ಹೋಗಬಾರ್ದು, ಕುಂಡ್ರಸ್ಬೇಕು. ನಾವು ಲಕ್ಷ್ಮಿ ಕೂಡಿಸಿವಿ ಅಂತೀವಿಲ್ಲ, ನೀ ಆಡೋದು ಬಿಟ್ರೆ ಅಂತಾಳಕಿ, ನೀ ಆಡೋದು ಬಿಡು, ನಾ ಕುಂತೇದಿ, ನೀ ಆಡಿದ್ದಕ್ಕೆ ಹೊರಗೆ ಹೋಗಿ ನಾ ಅಷ್ಟೇ. ಕೂಡುವುದಷ್ಟೇ. ದಿವಾಳಿ ಆಗೈತೆ ಮನಸ್ಸು. ಈ ಮನಸ್ಸು ಸ್ವಲ್ಪ ಹೆಚ್ಚ ಕಡಿಮೆ ವಿಚಾರ ಮಾಡೈತಿದು. ಈಗ ರೈತರದ ರೈತರು ಈ ಮನಸ್ಸು ಹೆಂಗಂದ್ರೆ, ಈ ಮನಸ್ಸು ಸಹಿತ ಒಂದು ರೈತನ ಭೂಮಿ ಇದ್ದಂಗೆ. ರೈತನ ಭೂಮ್ಯಾಗ ಹೆಂಗ ನೀವೇನ್ ಮಾಡಿರಿ, ಬಿತ್ತಿದ್ ಬೀಜ ಬಿತ್ತಿರಿ, ಬಿತ್ತಿದ್ದು ಬೀಜನ ಬಿತ್ತಿರಿ, ಆದ್ರ ಬೀಜದ ಜೊತೆಗೆ ಹೊಲಸು ಬಂದೈತಿ. ನಾವು ಕಳೆ ಯಾರಾರ ಬಿತ್ತಿವೇನು? ಬಿತ್ತಿದ್ದು ಜ್ವಾಳ, ಆದ್ರೆ ಬಂದಿದ್ದು ಕಳೆ. ಕಳೆ ಬಿತ್ತಿಲ್ಲ, ಬಿತ್ತಿದ್ದು ಜ್ವಾಳ ಬಿತ್ತೀವಿ, ಆದ್ರೂ ಕಳೆ ಬಂದೈತಿ. ಮನುಷ್ಯನೇ, ಇದು ಮನಸ್ಸನ್ನೋದೈತಲ್ಲ, ಹೃದಯ, ಇದು ಒಂದು ಭೂಮಿ, ಇದೊಂದು ಹೊಲ. ನೀ ಎಷ್ಟೇ ಚಲೋದು ಬಿತ್ತಿದ್ರು ಕಳೆ ಬರ್ತೈತದು. ಆದ್ರೆ ಜಾಣ ರೈತ ಏನ್ ಮಾಡ್ತಾನ, ಹೆಂಗ ಕಳೆ ತೆಗೆದು ಬೆಳೆ ಉಣ್ಕೊಂಡು ಉಣ್ತಾನಲ್ಲ, ಹಂಗ ಜಾಣ ಭಕ್ತನಾದವನು ಈ ಮನಸ್ಸಿನೊಳಗ ಒಂದಿಷ್ಟು ಕೆಟ್ಟದ್ದು ಬರ್ತೈತಿ, ಚಲೋದು ಬರ್ತೈತಿ. ಕಳೆ ತೆಗೆದಂಗ ಕೆಟ್ಟದ್ದು ತೆಗಿ, ಬೆಳೆ ಬೆಳೆದಂಗ ಚಲೋದು ಉಣ್ಕೊಂಡು ಹೋಗು, ನಿನ್ನ ಜೀವನ ಸಾರ್ಥಕ ಆಗ್ತೈತಿ. ಸ್ವಲ್ಪ ಕಲಸ ಬೀಳ್ತಿರ್ತೈತಿ ಮನಸ್ಸಂದ ಮೇಲೆ, ಸ್ವಲ್ಪ ಕಸ ಬೀಳದ.
ಮನಸ್ಸಂದ ಮೇಲೆ ಸ್ವಲ್ಪ ಕಸ ಬೀಳದ, ಎಂತೆಂಥವ್ರ ಮನಸ್ಸಿನಾಗೂ ಬೀಳ್ತೈತಿ, ಕಸ ಬೀಳೋದಲ್ಲ ಅಂತ ಅಲ್ಲ ಇದು. ಅಜ್ಞಶ್ಚ ಅಶ್ರದ್ಧ ದಾನಶ್ಚ ಸಂಶಯಾತ್ಮ ವಿನಶ್ಯತಿ. ಎಲ್ಲರ ಮನಸ್ಸಿನಾಗೂ ಸ್ವಲ್ಪ ಕಸ ಬೀಳ್ತಾವ, ಬೀಳುದಿಲ್ಲೇನು? ಸಂಸಾರ ನಡಿಬೇಕಂದ್ರ ಭರವಸೆ, ವಿಶ್ವಾಸ ಬೇಕು. ಸಂಶಯದ ಕಸ ಬಿದ್ದರೆ ಸಂಸಾರ ಉಳದಾವೇನು ಹೇಳ್ರಿ? ಸಂಸಾರ ಯಾಕೆ ಕೆಟ್ಟವಂದ್ರ ಸಂಶಯದ ಕಸ ಬಿದ್ದೈತಿ ಮನಸ್ಸಿನೊಳಗ. ವಿಶ್ವಾಸ ಹೋಗಿ ಬಿಟ್ಟೈತಲ್ಲ, ಅದಕ್ಕೆ ಹೋಗಿ ಅವ್ ಸಂಸಾರ ಅಷ್ಟೆ. ಇವು ಎಲ್ಲಿ ಹೋದ್ರು ಹಿಂದೆ ಬೆನ್ನ ಹತ್ಕೊಂಡು ಹೋದ್ರೆ ಹೆಂಗ ನಡೀತೈತಿ ಜೀವನ? ಗಂಡ ಹೆಂಡತಿ ಮಲ್ಕೊಂಡಿದ್ರು, ಅದಕ್ಕೆ ಬರೇ ಗಂಡಗೆ ಸಂಶಯ ಅದು. ಅದ್ರ ಮೊಬೈಲ್ನಾಗಿಂದ ಒಂದು ಫೋನ್ ಬಂತು, ಒಂದು ಮೆಸೇಜ್ ಬಂತು. ಬಂದ ತಕ್ಷಣ ಹಿಂಗೆ ನೋಡ್ದವ, ನೋಡಿ ಹೆಂಡತಿಗೆ ಅದು ರಾತ್ರಿ ಮಕ್ಕೊಂಡಾಗ 11 ಗಂಟೆಗೆ ಟೊಯ್ ಟೊಯ್ ಅಂತ ಶಬ್ದ ಬಂತು. ಬಂದು ಮೊಬೈಲ್ ನೋಡ್ದ, ನೋಡಿದ ಕೂಡಲೇ ಹೆಂಡತಿಗೆ ಹಾಕೊಂಡು ಹೊಡ್ಯಾಕ. ಅದು ಯಾಕೆ ಹೊಡಿತೀರಿ ಯಾಕೆ ಹೊಡಿತೀರಿ ಅಂತ ಕೇಳುವಲ್. ಹಾ, ಇದು ಯಾರು ಕಳಿಸ್ಯಾರ ಮೆಸೇಜ್ ನಿನಗೆ ರಾತ್ರಿ, ಇದು ಬ್ಯೂಟಿಫುಲ್ ಅಂತ ಕಳಿಸ್ಯಾರ ಇದು. ಅವಾಗ ಅದು ಹೆಣ್ಮಗಳು ತೆಗೆದು ನೋಡ್ತು, ಬೇಷ್ ಕಪಾಳಕ್ ಬಿಟ್ಲು ಒಂದೇಟ್. ಏ ಹುಚ್ಚ, ಇದು ಬ್ಯೂಟಿಫುಲ್ ಅಲ್ಲ, ಬ್ಯಾಟ್ರಿ ಫುಲ್ ಅಂತ ಬಂದೈತಿ ಮೆಸೇಜ್. ಬ್ಯಾಟ್ರಿ ಫುಲ್ ಇದು ಬ್ಯೂಟಿಫುಲ್ ಅಂತ ನೀ ತಿಳ್ಕೊಂಡು ಬೇಷಿ ಬಿಟ್ಟಿದ್ ಲೇಟ. ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಳಕ್ ಹೋಗ್ತೈತಿ, ಕಪಾಳ ಬಾತಿತ್ತು. ನೋಡ್ಕೊಂಡು ವಾಕಿಂಗ್ ಹೊಂಟಿತ್ತದ. ದೋಸ್ತ್ ಕೇಳ್ದ, ಅಲ್ಲೋ ಯಾಕೆ ಕಪಾಳ ಬಾತೈತಲ್ಲ, ಕಪಾಳ ಹಿಡ್ಕೊಂಡೈತಂದ ನಾವು. ಹಾ, ನಾ ನಡ ಹಿಡ್ಕೊಳ್ಳೋದು ಕೇಳಿದ್ದೆ, ಗೋಣ್ ಹಿಡ್ಕೊಳ್ಳೋದು ಕೇಳಿದ್ದೆ, ಈ ಕಪಾಳ ಹಿಡ್ಕೊಳ್ಳೋದು ಕೇಳಿಲ್ಲ ನಾನು. ಇಲ್ಲ ಹಿಡ್ಕೊಂತವ್, ನಮ್ಮ ಮನ್ಯಾಗ ಒಂದ ಹಿಡ್ಕೊಂತೈತಿ, ಒಬ್ಬೊಬ್ರ ಮನ್ಯಾಗ ಎರಡು ಹಿಡ್ಕೊಂಡಿರ್ತಾರೆ, ಒಬ್ಬೊಬ್ಬರ ಮನ್ಯಾಗ ಎರಡು ಹಿಡ್ಕೊಂತ. ಇವ ಅಂದ, ಅಲ್ಲ ನಮ್ಮದು ಹಿಡ್ಕೊಂಡಿಲ್ಲಲ್ಲ, ನಿಮ್ಮ ಹೆಣ್ಮಕ್ಳು ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ, ನಿಮ್ಮ ಹೆಣ್ಮಕ್ಳು ಮೊಬೈಲ್ ಮುಟ್ಟು ನಿಂದು ಹಿಡ್ಕೊಂತೈತಿ. ಮನುಷ್ಯನ ಮನಸ್ಸಿನ್ಯಾಗ ಒಂದಿಷ್ಟು ಕಸ ಬಿದ್ದೈತಿ. ಎಲ್ಲೋ ಆಕಾಶದೊಳಗಿರುವ ಗೃಹವನ್ನು ನಂಬಿ ಬದುಕ್ತೀವಿ, ಆದ್ರೆ ಗೃಹದೊಳಗಿರುವ ಗೃಹಿಣಿಯನ್ನು ನಂಬಿ ಬದುಕದೆ ಇದ್ರೆ ಸಂಸಾರ ಕೆಡತೈತೆಲ್ಲ. ಗಂಡನ ಹೆಂಡತಿ, ಹೆಂಡತಿಯನ್ನು ಗಂಡ ವಿಶ್ವಾಸ ಮಾಡಬೇಕಾಗ್ತೈತಿ, ವಿಶ್ವಾಸದಿಂದ ನಡೀತೈತಿ ಅಷ್ಟೆ. ಮನಸ್ಸಿನೊಳಗೊಂದಿಷ್ಟು ಕಸ ಬಿದ್ದೈತೆ, ಭಗವಂತನೇ ಶಕ್ತಿ ಕೊಡು, ಈ ಕಸದಿಂದ ನಾನು ಮುಕ್ತನಾಗಬೇಕು. I surrender my will to thy will with love. My love is unconditional. ನನ್ನ ಪ್ರೇಮ ಹೆಂಗೈತಿ ಅಂದ್ರೆ ದೇವರೇ unconditional. I don't have any condition. ನನ್ನ ಇಚ್ಛೆಯನ್ನ ನಿನ್ನಿಚ್ಛೆಗೆ ಅರ್ಪಿಸಿ ಬಿಟ್ಟಿನಿ ಭಗವಂತನೇ, ನನ್ನದು ಅನ್ನುವುದೇನೂ ಇಲ್ಲ ಈಗ ಜಗತ್ತಿನಲ್ಲಿ. ನಿನ್ನಿಚ್ಛೆ ಹೆಂಗೈತಿ ಹಂಗ ನಡೀತೀನಿ ನಾನಷ್ಟೆ. ಎಷ್ಟು ಮಜಾ ಅದ ನೋಡಿ, ನನ್ನ ಇಚ್ಛೆ ಇಲ್ಲ, ನೀನು ನಡೆಸಿದಂತೆ ನಾನು ನಡೀತೀನಿ. ಇಕ್ಕಹಾರ್ಟ್ ಅಂತ ಹೇಳಿ, ಇಕ್ಕಹಾರ್ಟ್ ಅಂತ ಒಬ್ಬ ದೊಡ್ಡ ಸಂತರಿದ್ರು ಜಪಾನ್ ದೇಶದಲ್ಲಿ. ಫೂಜಿಯಾಮ ಅಂತ ಒಂದು ಬೆಟ್ಟ, ಆ ಬೆಟ್ಟದೊಳಗೆ ಅವರು ತಪಸ್ಸು ಮಾಡ್ತಿದ್ರು. ಅಲ್ಲೊಂದು ದೇವಿ, ಇವರು ಪ್ರತಿನಿತ್ಯ ಆ ದೇವಿಗೆ ಆರಾಧನೆ ಮಾಡ್ಲಿಕ್ಕೆ ಹೋಗ್ತಿದ್ರು. ಹೋದಾಗ ಫೂಜಿಯಾಮ ಬೆಟ್ಟದೊಳಗ ಒಂದು ದಿವಸ ದೇವಿ ಪ್ರತ್ಯಕ್ಷ ಆತು ಸಂತ ಇಕಹಾರ್ಟರ್ಗೆ. ಸಂತ ಇಕಹಾರ್ಟರ್ಗೆ ದೇವಿ ಪ್ರತ್ಯಕ್ಷ ಆತು. ದೇವಿ ಪ್ರತ್ಯಕ್ಷ ಆದಾಗ ಸಂತ ಇಕಹಾರ್ಟ್ ಸುಮ್ಮನೆ ಕೈ ಮುಕ್ಕೊಂಡು ನಿಂತ. ಅವ್ರ ಸ್ನೇಹಿತರು ಬಂದಿದ್ರಲ್ಲ, ಕೇಳು ಕೇಳು, ದೇವರು ಪ್ರತ್ಯಕ್ಷ ಆಗೈತಿ, ಏನಾರ ಕೇಳು ಏನಾರ ಕೇಳು ಅಂತ ಸ್ನೇಹಿತರು ಹೇಳ್ತಿದ್ರು. ಇಕಹಾರ್ಟ್ ಅಂದ, ನಾನು ದೇವಸ್ಥಾನದಾಗ ಬರಾಗ ಕೇಳುವುದನ್ನ ನನ್ನ ಪಾದರಕ್ಷೆ ಬಿಟ್ಟಲ್ಲೇ ಬಿಟ್ಟು ಒಳಗೆ ಬಂದಿನ ದೇವಸ್ಥಾನದೊಳಗೆ. ದೇವರಿಗೆ ಕೇಳಬೇಕು ಅನ್ನುವುದನ್ನ ನನ್ನ ಪಾದರಕ್ಷೆ ಬಿಟ್ಟ ಜಾಗದಾಗ ಬಿಟ್ಟು ಬಂದಿನ. ಅವಾಗ ಅವ್ರ ಸ್ನೇಹಿತರಂದ್ರು, ಕೇಳೋದ್ ಬಿಟ್ಟಿ ಅಂತಂದ ಮೇಲೆ ದೇವಸ್ಥಾನಕ್ಕರ ಯಾಕೆ ಬರಕ್ ಹೋಗಿದ್ದಿ ಅಂದ್ರೆ, ನಮ್ದೇನು ಕೇಳಕ್ ಹೋಗೋದು ಅಷ್ಟ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ನಮ್ದು. ಅವಾಗ ಇಕಹಾರ್ಟ್ ಅಂತಾನ, ನಾನು ದೇವಸ್ಥಾನಕ್ಕೆ ಎದಕ್ಕೆ ಬಂದೀನಿ ಅಂದ್ರೆ ಕೇಳಾಕ ಬಂದವನಲ್ಲ, ದೇವರು ಇಷ್ಟೊಂದು ಸುಂದರವಾದ ಜೀವನ ಕೊಟ್ಟನಲ್ಲ, ಕೊಟ್ಟಿದ್ದಕ್ಕೆ ನಿನಗೊಂದು ಧನ್ಯವಾದ ಅಂತ ಹೇಳಕ್ ಬಂದಿನಿ ಹೊರತು ಕೇಳಾಕ ಬಂದ. ಧನ್ಯವಾದ ಹೇಳಬೇಕು ದೇವನಿಗೆ, ಯಾಕಂದ್ರೆ ಇಷ್ಟೊಂದು ಸುಂದರವಾದ ಜೀವನ ಕೊಟ್ಟಿಲ್ಲೇನ ದೇವರು ನಮಗೆ ಹೇಳಿ. ಎಷ್ಟೋ ಮಂದಿಗೆ ಪ್ರತಿನಿತ್ಯ ಅಡ್ಡಾಡಿ ಅಡ್ಡಾಡಿ ಅವರು ಭಿಕ್ಷಾ ಬೇಡಿ ಉಣ್ತಾರ, ನನ್ನ ಡೈನಿಂಗ್ ಟೇಬಲ್ ಮೇಲೆ ಅನ್ನ ತಂದಿಟ್ಟನಲ್ಲ, ಉಪಕೃತ ಆಗದೆ ಇರದಿದ್ರೆ ಏನಾತ ಹೇಳಿ. ಎಷ್ಟೋ ಮಂದಿಗೆ ಕಾಲಿಲ್ಲದೆ ಅಡ್ಡಾಡಕತ್ತಾರ, ದೇವ್ರು ನನಗೆ ಚಲೋ ನಡ್ಯಾಕ ಕಾಲು ಕೊಟ್ಟನಲ್ಲ, ಉಪಕೃತ ಆಗದೆ ಇದ್ದರೆ ಹೇಗೆ ಹೇಳಿ. ದೇವನಿಗೆ ಉಪಕೃತ ಆಗಬೇಕಾಗ್ತದೆ. ನಾವೇನ್ ತಿಳ್ಕೊಂಡಿವಿ, ದೇವಸ್ಥಾನಕ್ಕೆ ಹೋಗೋದಂದ್ರೆ ತಗೊಂಡು ಹೋಗೋದಂತೆಲ್ಲ ತಿಳ್ಕೊಂಡೇವಿ ನಾವು ಒಟ್ಟ ಲಿಸ್ಟ್. ಅವ ಮಾರುತಿ ಗುಡಿ ಮಗ್ಲನ ಅದು ನಾಗಪ್ಪ ಹಾಲು ಎರಿತಾರಲ್ಲ, ನಾಗಪ್ಪನ ಗುಡಿ. ಅವ ನಾಗಪ್ಪ ಅಂತಿದ್ದ, ಏನ್ ಇವ್ರ ಜನ ಬರೀ ಅಮಾಸಿ ಯಾವಾಗಾರ ಬಂದು ನಾಗರ ಪಂಚಮಿ ಗಟ್ಟ ಹಾಲು ಎರೆದು ಹೋಗ್ಬಿಡ್ತಾರ, ನಿನಗೆ ನೋಡಿದ್ರೆ ದಿವಸ ಬರ್ತಾರಲ್ಲೋ ಏನಿದು ಅಂತ. ಅವಾಗ ಅವ ಅಂದ, ನನ್ನ ಮ್ಯಾಲಿನ ಪ್ರೇಮಕ್ಕೆ ಬರೋದಿಲ್ಲ, ಅವ್ರು ಲಿಸ್ಟ್ ಹಿಡ್ಕೊಂಡು ಬಂದಿರ್ತಾರೆ ಕೈಯಾಗ. ಅಲ್ಲ, ಏನಾರ ಲಿಸ್ಟ್ ಹಿಡ್ಕೊಂಡು ಬಂದಾರ ಅವರು, ಅವು ಏನು ಬರ್ಕೊಂಡು ಬಂದಿರ್ತಾವ ಅಟ್ಟ ಇರ್ತೈತಿ, ಅದಕ್ಕೆ ಅವಕ್ಕೆ ಕಡೆನ ನೋಡಕ್ ಹೋಗೋದಿಲ್ಲ, ಮುಖ ಒಳ್ಳೆ ನಿಂತು ಬಿಟ್ಟಿನಿ ನಾನು. ನಿಮಗೆ ನೋಡ್ಯಾನ ನಿಮ್ಮ ಅನುಭವ? ಯಾಕಂದ್ರೆ ಲಿಸ್ಟ್ ನಾವು ಗುಡ್ಯಾಗ ಹೋದ್ರು ಸಹಿತ ಭಿಕ್ಷುಕರಾಗಿ ಹೋಗಿವ ಅಷ್ಟೆ, ವ್ಯತ್ಯಾಸ ಏನು ಇಲ್ಲ. ಗುಡಿ ಮುಂದೆ ಭಿಕ್ಷುಕರು ಕುಂತಾರ, ಅವ್ರು 100, ಅವರು 10, 20 ಕೇಳ್ತಾರ. ನಾವು ಗುಡ್ಯಾಗ ಹೋಗಿ ಭಿಕ್ಷೆ ಬೇಡ್ತೀವಿ, ಲಕ್ಷ ಕೋಟಿ ಕೇಳ್ತೀವಿ, ವ್ಯತ್ಯಾಸ ಇಷ್ಟೇ. ಗುಡಿ ಹೊರಗೆ ಕುಂತವ್ರು ಲೋಕಲ್ ಬೆಗ್ಗರ್ಸ್, ಗುಡಿ ಒಳಗೆ ಕೇಳೋರು ಇಂಟರ್ನ್ಯಾಷನಲ್ ಬೆಗ್ಗರ್ಸ್. ನಮ್ದು ಕಾರ್ಪೊರೇಟ್ ಸ್ಟೈಲ್ ಆಫ್ ಬೆಗ್ಗಿಂಗ್, ನಮ್ದು ಆಲ್ are beggars. ಆದ್ರೆ ಇಕಹಾರ್ಟ್ ಅಂತ ನಾ ಗುಡಿಗೆ ಹೋಗ್ಬೇಕಾದ್ರ ಕೇಳಾಕಲ್ಲೋ, ದೇವರು ಕೊಟ್ಟಿದ್ದಕ್ಕೊಂದು ಧನ್ಯವಾದ ಹೇಳಿ ಬಾ. ಯಾಕಂದ್ರ this life is gift of divine. ಈ ಜೀವನ ಐತಲ್ಲ, ಇದು ದೇವನು ಕೊಟ್ಟ ಕರುಣೆ, ಇದು ದೇವನ ಕರುಣೆ ಜೀವನ.
ಸಮುದ್ರದ ನೀರ ಉಪ್ಪೈತಿ. ಅಕಸ್ಮಾತ್ ಉಪ್ಪು ನೀರು ಹೆಂಗೈತಿ ಹಂಗ ದೇವ್ರ ತಂದು ನಿನ್ನ ಬಾಯಾಗ ಹಾಕಿದ್ರೆ ನಡೀತಿತ್ತೇನು? ಉಪ್ಪು ನೀರು ತಾನು ಮ್ಯಾಲ ತಗೊಂಡು ಹೋಗಿ ಏನ್ ಮಾಡ್ಯಾನೋ ಗೊತ್ತಿಲ್ಲ, ಉಪ್ಪು ನೀರು ತಗೊಂಡು ಹೋಗಿ ನಿನ್ನ ಬಾಯಾಗ ಸಿಹಿ ನೀರು ಹಾಕ್ಯಾನ. ಒಂದು ಧನ್ಯವಾದ ಹೇಳ ದೇವನಿಗೆ. ನಿನಗೆ ಬಸ್ ತುಂಬಿತ್ತು ಅಂದ್ರ ಹತ್ತಿಸ್ಕೊಂಡು ಹೋಗೋರು ಸೀಟ್ ಇಲ್ಲ ಕೆಳಗಿಳಿ ಅಂತ ರೊಕ್ಕ ಕೊಡ್ತೀನಂದ್ರು ಹತ್ತಿಸ್ಕೊಂಡು ಹೋಗೋದಿಲ್ಲ, ಸೀಟ್ ಇಲ್ಲ ಅಂತಾರ. ನಿನಗ ವಿದೌಟ್ ಟಿಕೆಟ್ ಇಲ್ಲಾರ್ದೆ ನಿನ್ನ ಜೀವನದ ಯಾತ್ರೆಗೆ ಈ ಆಕಾಶ ಒಂದು ಅವಕಾಶ ಕೊಟ್ಟೈತಲ್ಲ, ವಿದೌಟ್ ಟಿಕೆಟ್, ಅವನಿಗೊಂದು ಧನ್ಯವಾದ ಹೇಳು. ನಿನ್ನ ಗಾಡಿಗೆ ನೀ ಪೆಟ್ರೋಲ್ ಹಾಕಿಸ್ಕೋಬೇಕಾಗಿದ್ರ ಪೆಟ್ರೋಲ್ ಬಂಕ್ ಇದ್ದಲ್ಲಿ ನಿನ್ನ ಗಾಡಿ ಒಯ್ಬೇಕು. ಆದ್ರ ನಿನಗ ನಿನ್ನ ಮೂಗಿದ್ದಲ್ಲಿ ಗಾಳಿ ತಂದಿಟ್ಟು ನಿನ್ನ ಜೀವನ ನಡ್ಸಕತ್ತಾನಲ್ಲ ದೇವರು, ಧನ್ಯವಾದ ಹೇಳದಿದ್ರೆ ಏನಾದೀತು ಹೇಳವನಿಗೆ. ನಾವೇನೇನೋ ಹಾಕಿವಿ ಭೂಮಿಯೊಳಗೆ ಮಣ್ಣು ಬರ್ತದ, ಬರೇ ಸಸಿ ಬಂದಿದ್ದೆ ಅದರಿಂದ ಬಂದೈತಿ, ಮಣ್ಣಿನಿಂದ ಬಂದೈತಿ. ಸಸಿ ಮಣ್ಣ, ಮುಂದ ಗಿಡ ಮಣ್ಣ, ಅದ್ರೊಳಗಿಂದ ಬಂದ ಹೂವ ಮಣ್ಣ, ಹಣ್ಣು ಮಣ್ಣೆ. ಇದು ಬಂದಿದ್ದು ಎಲ್ಲಿಂದ ಬಂದೈತಿ? ಮಣ್ಣಿನಿಂದ ಬಂದೈತಿಲ್ಲ. ಸಸಿಯೂ ಮಣ್ಣಿನಿಂದ ಬಂದೈತಿ, ಗಿಡವೂ ಮಣ್ಣಿನಿಂದ ಬಂದೈತಿ, ಹೂವು ಮಣ್ಣಿನಿಂದ ಬಂದೈತಿ, ಹಣ್ಣು ಮಣ್ಣಿನಿಂದ ಬಂದೈತಿ. ಆದ್ರ ಮಜೆ ಹಂಗೈತಿ ಅಂದ್ರ ಸಸಿಯೂ ಮಣ್ಣೆ, ಗಿಡವೂ ಮಣ್ಣೆ, ಹೂವು ಮಣ್ಣೆ, ಹಣ್ಣು ಸಹಿತ ಮಣ್ಣೆ. ಆದ್ರೆ ಹಣ್ಣು ತಿಂದ್ರೆ ಮಣ್ಣು ತಿಂದಂಗ ಆಗೋದಿಲ್ಲ, ಮಣ್ಣು ಬಿಟ್ಟರೆ ಹಣ್ಣು ಬೆಳೆಯುವುದಿಲ್ಲ. ಮಣ್ಣಿನ್ಯಾಗ ಹಣ್ಣು ಕೊಟ್ಟಾನಲ್ಲ, ಅವನಿಗೊಂದು ಧನ್ಯವಾದ ಹೇಳದೆ ಇದ್ರೆ ಹೆಂಗೆ ಹೇಳು? ಅದಕ್ಕೆ ಮನುಷ್ಯ ನನ್ನಿಚ್ಛೆಯನ್ನ ದೇವನಿಚ್ಛೆಗೆ ಅರ್ಪಿಸಿ ಬದುಕುವುದು. ಇಲ್ಲಿ ನನ್ನ ಇಚ್ಛೆ ಅಂತಿಲ್ಲ, ಇಲ್ಲಿರುವುದು ಒಂದೇ ಇಚ್ಛೆ, ಅದು ದೇವನಿಚ್ಛೆಗೆ ನಾನು ಅಣಿಯಾಗಿ ಬದುಕುವುದಕ್ಕ ಶರಣಾಗತಿ ಅಂತ ಕರೀತಾರ, ಈಶ್ವರ ಪ್ರಣಿಧಾನ ಅಂತ ಕರೀತಾರ. ಇವತ್ತಿಗೆ 11 ಮುಗಿದು, ಮತ್ ಇನ್ನೊಂದಿಲ್ಲ. ಮತ್ ನಾಳೆ ಅಡ್ಡಾಡ್ಕೊಂತ ಬಂದಿರಿ ಈ ಕಡೆ.
ಕರೆಂಟ್ ಹೋತನ.
ನಾಳೆ.
ಕರೆಂಟ್ ಅದ.